ಆಗಿರ್ತೈತಿ, ಕಡ್ದಂಗ ಆಗಿರ್ತೈತಿ, ಕೈ ಕಾಲದೊಳಗಿನ ರಕ್ತ ಹೋದಂಗ ಆಗಿರ್ತೈತಿ.
ಕಡ್ದಂಗ ಆಗ್ತದ, ಆಗ್ತದ, ಹೋಗ್ತದ,
ನಿದ್ದಿಗಣ್ಣಂದ ಸುದ್ದಿಯಾಗ ಬಂದು ಎದ್ದು ಹೊವಾರಿ ನೋಡಿದ್ರ ಕೈ ಕಾಲ ಸುದ್ದ ಇರ್ತಾವ, ರಗತ್ ಹೋದಂಗ ಆಗಿರ್ತೈತಿ, ಕರೆ ಹೋಗಿರಂಗಿಲ್ಲ.
ಏನೂ ಇರಲ್ಲ, ಇದಕ್ಕಿದ್ದಂಗೆ ಹೋಗಿರಂಗಿಲ್ಲ.
ಆ ಅದ ಕನಸಿನ್ಯಾಗ ಒಂದು ಹುಡುಗಿ ಬಂದಂಗ ಆಗಿರ್ತೈತಿ, ಆಕೆ ಸಂಗಾಟ ಗಿಲಿಗಿಚ್ಚಿ ಆಟ ಆಡಿದಂಗ ಆಗಿರ್ತೈತಿ, ಏನೋ ಕಡ್ಯಾಕ ಆದಂಗ ಆಗಿರ್ತೈತಿ.
ಖರೆ ಅದ. ಮುಂದೆ ಏನಾಗ್ತದ? ಬಂದಂಗ ಆಗ್ಯಾದ, ಆಡ್ದಂಗ ಆಗ್ಯಾದ, ಆಗ್ಯಾದ,
ಹೌ ಹಾರಿ ಎದ್ದು ನೋಡುಗುಡ್ದ ಕಡ್ಯಾಕು ಆಗಿರ್ತೈತಿ.
ಆಗಿರ್ತದ, ತೊಯ್ದಿರ್ತದ, ಸೊನ್ನೆ ಹಸಿ ಹಸಿ ಆಗಿರ್ತದ.
ಏನು?
ನಟ್ ಮುಚ್ಚಿಡ್ತು, ನೀ ಅಟ್ ಬಿಚ್ಚ ಹೇಳ ಕೂಸ.
ಹೌದು.
ಬರ್ರಿ.
ಹೊಡಿ.
ಏ ಅಪ್ಪನ ಸುದ್ದಿಯ ತಗದ ಕೊಡವೆ ನಿತ್ತ ಮಂದ್ಯಾಗ.
ಅಂದ್ಯಾಗ
ಇವರ ಅಪ್ಪ ಚಂದ್ರಗುಪ್ತ ಅರಸ ಎದ್ದು ಆವಾಗ ಚಂದ್ರಗುಪ್ತನ ಹೆಂಡತಿ ಎದ್ದಳ ಕೇಳಿ ಆಗಿನ ಗಳಿಗ್ಯಾಗ.
ಆಗ ಬಳಿಯಾಗ
ಏ ಚಂದ್ರಗುಪ್ತ ಅರಸನ ಹೆಂಡತಿ 3 ತಿಂಗಳ ಗರ್ಭವತಿ.
ಏದ್ರು. ಹೌದು.
ಏ ಒಂದ ದಗದ ಆತರ್ಯಪ್ಪ ಆಗಿನ ಹೆಂಡತಿ ಹೊಟ್ಲೆ ಅನ್ನೋದ ತಿಳದ ಬತ್ತ ಗಂಡಗ ಆವಾಗ.
ಆಗಿನ ಘಳಿಗ್ಯಾಗ ಆಗ ಆಗ ಗಾಗಿ ಆಗ
ಹೆಂಡತಿ ಡೆಲಿವರಿ ತನಕ ತಪ್ಪ ಮಾಡ್ಬೇಕಂತ
ಹೌದು. ಏನ್ ಮಾಡ್ತಿದ್ದ?
ಏ ತಪ್ಪ ಮಾಡ್ಲಕ್ ಹೋಗಿ ಕೂತಾನ ಕೇಳ್ರಿ ಅಡಿವ್ಯಾಗ.
ವಾಗ
ಇವ 12 ವರ್ಷ ತಪ್ಪ ಮುಗಿಸಿ ಬರೋದರೊಳಗ ಮನ್ಯಾಗ ಹೆಣ್ಣ ಮಗಳ ಜನ್ಮ ತಾಳಿಳ ಅವನ ಮನಿಯಾಗ.
ಒಳಗ ವಾಗ
ಏ 12 ವರ್ಷ ತಪ್ಪ ಮಾಡಿದವಂಗ ಹಿಂದಿನ ಮುಂದಿನ ತಿಳಿಬೇಕಿ.
ಏತು. ಹೌದಲ್ಲ.
ಏ ಮಗಳ ಅನ್ನೋದ ತಿಳಿಯಲಿಲ್ಲೋ ಕಾಸ ಅಪ್ಪ ಸ್ವತಃ ಮಗಳ ಮ್ಯಾಲ ಮನಸ್ಸ ಮಾಡಿ ಬಿಟ್ಟ.
ಅಪ್ಪಾಗ ಅವಾಗ ಆಗ ಆಗ
ಏನ್ ಹೇಳತ್ಯಾರು?
ಏನ್ ಹೇಳ್ತೀರ ತಂಗಿ?
ಅಪ್ಪ ದೊಡ್ಡವ, ಅಪ್ಪನಿಂದ ಗಪ್ಪ ಮಾಡ್ಲಿಕ್ಕಂದ್ರ ಹೆಸರು ಬದಲಿ ಸಂಗೋಗಿ ಊರಾಗ ಸೋಮ ಹಿರಿಯ ಮನುಷ್ಯ ಅದೇತ ಜಗ್ಗಿಡ್ದೀವಿ ಬಾಯಿ ಇಟ್ಟ.
ಅಪ್ಪ ದೊಡ್ಡ ಅಂತ ಹೇಳ್ತಾರ. ಒಟ್ಟ ಗಪ್ಪ ಮಾಡ್ಬಿಡ. ಹೌದು ಹೌದಲ್ಲ.
ಭಾಗವಜ ನಾವು ಬಾಯಿ ಬಿಡಬಾರ್ದು ಬಿಟ್ಟಿವಂದ್ರ ನೀ ಹಿರಿಯ ಮನುಷ್ಯ ನಮ್ಮ ಕಡೆ ಮಾತಾಡ್ಸ್ಕೊಳ್ಳೋದಲ್ಲ, ನೀ ನಮ್ಮ ಮೊದಲು ಮಾತಾಡುದನು ಅಲ್ಲ.
ಹಾ ಹೌದು. ಅಲ್ಲ.
ಮೊದಲ ಬಾರಿ ಜಿಡ್ಡಿದ್ದಂಗನ ಮಾತಾಡಲ್ದನ ಹಿಡಿದಿರ್ತಾನೆ ಎಷ್ಟೋ ಮಂದಿನ, ಮತ್ತಿನ ಮಾತಾಡ್ಸ್ಕೊಂಡು ಹೋದನು ಯಪ್ಪ ನಿನ್ನ ಕೈಯಾಗ.
ಹೌದು ಹೌದಲ್ಲ. ಹೌದು ಹೌದು. ಏ ಹಂಗೆ ಹಂಗ ತಂಗಿ ಸಾಧ್ಯಲ್ಲ.
ಹಂಗ ಒಂದು ಮಾತು ಹೇಳಿದಿ,
ಹಾ ಏನಂತ ಹೇಳಿದ್ರಿ?
ಸಾಧು
ಹಾ ಹಾ
ಸಾಧು
ಯೋಗಿ ಆಗ್ಬೇಕಾದ್ರೂ ಒಳಗ ಮಹತ್ವ ಅದಾವ, ಸಾಧು ಆಗ್ಬೇಕಾದ್ರೂ ಮಹತ್ವ ಅದಾವ.
ಹೆಂಗ್ರಿ?
ಯೋಗಿ ಹೆಂಗ ಯವನೇ ಬಿಟ್ಟು ಕಡಿಯಾಕ ನಿಂತಿರ್ಬೇಕವ.
ಹೆಂಗ್ರಿ? ಹೌದಲ್ಲ.
ಯವನಿ ಅಂತ ಅನ್ನುವಂಥ ವಸ್ತು ಬಿಟ್ಟು ಕಡ್ಯಾಕ ನಿಂತಿರ್ಬೇಕು, ಅವ ಯೋಗಿ ಆಗ್ಲಕ್ಕ ಬರ್ತದ.
ಹೌದು ಹೌದು. ಖರೆ ಐತಿವ.
ಸಾಧು ಅಂದ್ರೆ ಹೆಂಗ?
ಹ್ಯಾಂಗ್ರಿ?
ಸಾ ಅಂದ್ರ ಆರು ಗುಣ, ಧೂ ಅಂದ್ರೆ ಎಲ್ಲ ತೊಳಿ.
ತೊಳಿ.
ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಇವು ಆರು ಗುಣ ತೊಳೆದಿರ್ಬೇಕು, ಮೂರು ಗುಣ ಅಳದಿರ್ಬೇಕು ಅಂದ್ರ ಅವಂಗ ಸಾಧು ಅಂದಾರ.
ಹ. ಹ.
ಖರೆ ಅದ.
ಇರ್ಲಿಕ್ಕಂದ್ರನ ಸೋದು ಅತ್ತಾರೋ ತಮ್ಮ, ಸಾಧು ಅನ್ನಂಗಿಲ್ಲ.
ಏನಂತಾರ? ಅದಕ್ಕೆ ಮಾತು.
ಅದಕ್ಕೊಂದು ಮಾತು ಹೇಳ್ಯಾರ.
ಏನಂತ್ರಿ?
ಹಂಗ ಯಾವದನ್ನಲಿ ಲಿಂಗ ಯಾವದನ್ನಲಿ, ಹಂಗ ಯಾವದನ್ನಲಿ ಲಿಂಗ ಯಾವದನ್ನಲಿ, ನಿನಗ ಏನಂತ ನಾನು ಕರೆಯಲಿ?
ನಿಂಗ
ಆ, ಹಂಗ ಯಾವದನ್ನಲಿ ಲಿಂಗ ಯಾವದನ್ನ, ಸಾಧು ಯಾರಿಗನ್ನಲಿ, ಸೋದು ಯಾರಿಗನ್ನಲಿ?
ಹಂಗ ಲೇ ಯಾರಿಗನ್ನಲೇ? ಹೌದಾ?
ಸಾಧು ಚೋದು ಎರಡು ನಡುವೆ ಹಿಜಡೆ ಯಾರಿಗನ್ನಲಿ?
ಹಿಜಡೆ.
ಅನ್ನಲೇ.
ಯಾರಿಗನ್ಬೇಕ?
ಯಾರಿಗ ಅನ್ಬೇಕು?
ಸೀರೆ ಉಟ್ಟತಿ, ಮ್ಯಾಗ ಒಂದು ಕುಬಸ ತಟ್ಟತಿ, ಕರೆ ಒಳಗೊಂದು ಬ್ಯಾರೇನ ಐತಿ.
ಹೌದು.
ತೆರಳಿ
ದಗದ ಮೊದಲು ಹಾ
ಹೌದು, ಬ್ಯಾರೇನೇ ಐತಿ.
ಬರುವುದಿಲ್ಲೋ, ಇದು ಬ್ಯಾರೇನೇ ಐತಿ.
ಇರ್ಲಿ.
ಹಾ, ಅದು ಇರ್ತದೆ.
ಅದಕ್ಕ ಹೆಂಗೈತಿದ್ರಿ ಹವಾರ?
ಹಾ ಹಾ. ಹೆಂಗ್ರಿ?
ಅದಕ್ಕ ಭಾಗವತ 12 ವರ್ಷ ತಪ ಮಾಡಿದಂಗ ಮಗಳನ್ನು ದೊರವಾಗಬೇಕಾಗಿತ್ತು.
ಸಾಧು. ಖರೆ ಅದ.
360 ಹುತ್ತಿನ್ಯಾಗ ಹಾಟಿ ಕೂತ್ರು ಕರುಣೆ ಬರಲಿಲ್ಲ.
ಬೆನ್ ಹತ್ಯಾನ ಹಂಗೆ.
ಗಿಡ ಸಿಂಧಿ ಗಿಡ ಹೋಗಿ ನಿಂತರು ನಿನಗೆ ಅರಿವು ಆಗಲಿಲ್ಲ.
ಆಗ್ಲಿಲ್ಲ.
ಈಳಿಗ್ಯಾರ ಮನ್ಯಾಗ ಹೋಗಿ ಈಳಿಗೆ ಹುಟ್ಟಿ ಬಂದು ಸಿಂಧಿ ಗಿಡ ಗೀರಿ ಬಿಟ್ಟಿ.
ಹೌದು.
ಅವಾಗ ಮಗಳದ ಶ್ರಾಪ್ ಕೊಟ್ಟಾಳೆ, ಏ ರಣ ಹೇಳಿ, 12 ವರ್ಷ ತಪ್ಪ ಮಾಡಿದ್ದೆಲ್ಲೋ, ತಂದೆ ಹೆಂಗ ಅನ್ಬೇಕು ನಿನಗ?
ಏನಂತ? ಹೌದಾ? ಮಾಡಿದೇನು? ಏನ್ ಅನ್ಬೇಕು?
ಗಿಡ ಆಗಿ ನಿಂತರು ಸಹಿತ ನೀ ಕಬರಾಗಲಿಲ್ಲ.
ಆಗ್ಲಿಲ್ಲ, ಆಗ್ಲಿಲ್ಲ.
ನನ್ನ ಕೆಡಿಸಿ ನೀ ಹಾಳು ಮಾಡಿ ಅಂದ್ರೆ ಶ್ರೀಶೈಲದೊಳಗ ಪಾತಾಳ ಗಂಗ್ಯಾಗ 7 ಗಜ ಕರಿ ಕಲ್ಲಾಗಿ ಬೀಳತ್ತ ಶ್ರಾಪ ಕೊಟ್ಟಾರ ನಿಮಗ.
ಹೌದಾ? ಖರೆ ಅದ ಮಾತ.
ವಾದವ್ರೆಲ್ಲ ವಾದ್ ಬರ್ತಾರೆ, ಎಬ್ಸ್ಕೊಂಡು ಯಾವ ಬರವಲ್ಲ.
ಇಲ್ಲ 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 ಇಲ್ಲ.
ಇವ್ರು ಹಂಗಿಲ್ರಿ.
ಹೆಂಗ್ರಿ?
ಆಕಿ ಚೆಂಡಿ ಇದ್ದಳತ್ರಿ, ಉರ್ಪಾಟಿ ಓಡು ಕುದುರಿತ್ತತ್ತ.
ಹಾ, ಹೌದಾ?
ಹಾ, ಆಕಿ ಕಲ್ಲಾಗಿ ಬಿದ್ದಳತ್ತ.
ಚಂಡಿ. ಹಾ, ಉದಾಹರಣೆಗೆ.
ಹೆಂಗಸರ್ನ ಎಬ್ಸೋರು ಭಾಳ ಜಲ್ದಿ ಅದಾರ ಈಗ ಜಗತ್ತಿನೊಳಗ.
ಹೌದು.
ಗಣಸು ಬಿದ್ದಲ್ಲಿ ಎಷ್ಟೋ ವರ್ಷ ಅವ್ನು ಎಬ್ಸೋಗ್ರಿಲ್ಲ ಗಂಡ ಆಡವ್ರ.
ಇನ್ನ ಆಗಿಲ್ಲ, ಇನ್ನ ಯಾರಿಗೂ ಸಾಧ್ಯ ಆಗಿಲ್ಲ.
ಅದು ಹಂಗಿಲ್ರಿ.
ಹೆಂಗ್ರಿ?
ಬರೇ ಒಂದು ಕಂಟಿ ಮ್ಯಾಗ ಒಂದು ಹಸಿರು ಪಡಿಕೆ ಒಗದ್ರನ 3 ತಿಂಗಳು ಜಪ್ಪು ಇಟ್ಕೊಂಡು ಕೊಂಡಿರ್ತಾನ್ರಿ ಬಾಗುವಜ.
ಒಗದ್ರ ಖರೆ ಅದ ಮಾತ.
ಊಟ ಬಿಡ್ತಾನ ನೀವು 3 ತಿಂಗಳು ಬತಾಟಿಗೆನ.
ಹೌದು ಹೌದು ಹೌದು, ಬರೇ ಅದ.
ಅದ ಮಾಯನ ಹಂಗೈತಿ.
ಮಾಯಾ ಜಾಲ ಸುತ್ತದ.
ಹೆಂಗ?
ಹೆಂಗ?
ಕುಲ್ಲ ಇದ್ದು ಹುಚ್ಚಿಡಿಸೋದು ಬ್ಯಾರೆ ಭಾಗವಜ.
ಬ್ಯಾರೆ. ಹೌದಾ?
ಬಹಿರಂಗದೊಳಗ ಬರೇ ಕಣ್ಣಿನ ದೃಷ್ಟಿಲೇ ಹುಚ್ಚಿಡಿಸೋದು ಬ್ಯಾರೆ, ನಿದ್ದಿಗಣ್ಣಾಗ ಬಂದು ಹುಚ್ಚಿಡಿಸೋದು ಬ್ಯಾರೆ.
ಹಾ, ಬ್ಯಾರೆ ಬ್ಯಾರೆ. ಬ್ಯಾರೆ ನೋಡಿ ಏಸನ ಮನಿಯವ.
ನಿದ್ದಿಗಣ್ಣಾಗ ಹುಚ್ಚಿಡಿಸ್ತತಿ ಅದು ಮಾಯ.
ಮಾಯಾ ಮಾಯಾ.
ಹ್ಯಾಂಗ್ರಿ?
ನೋಡು, ಈಗ ಕನಸು ಬೀಳ್ತೈತಿ.
ಹೌದಾ? ಬೀಳ್ತಾದ.
ಇದು ಪ್ರತಿಯೊಂದು ಮನುಷ್ಯನ ಜೀವನದೊಳಗ ಆಗಿ ಹೋಗ್ಲಕ್ಕ ಬೇಕಿದ.
ಖರೆ ಅದ ಮಾತ.
ಏನ ಮನುಷ್ಯ ಕನಸು ಬೀಳ್ತೈತಿ.
ಹೌದಾ? ಹ್ಯಾಂಗ್ರಿ?
ಕನಸಿನಾಗ ಯಾವ್ರೇ ನೆರಿ ಮನೆ ಅವ ಬಂದು ಬಡದಂಗಾಗಿರ್ತೈತಿ, ಕಡ್ದಂಗಾಗಿರ್ತೈತಿ, ಕೈ ಕಾಲದೊಳಗಿನ ರಕ್ತ ಹೋದಂಗಾಗಿರ್ತೈತಿ.
ಬಡ್ದಂಗ ಆಗ್ತದ, ಆಗ್ತದ, ಹೋಗ್ತದ,
ನಿದ್ದಿಗಣ್ಣಂದ ಸುದ್ದಿಯಾಗ ಬಂದು ಎದ್ದು ಹೊವಾರಿ ನೋಡಿದ್ರ ಕೈ ಕಾಲ ಸುದ್ದ ಇರ್ತಾವ, ರಗತ್ ಹೋದಂಗಾಗಿರ್ತೈತಿ, ಕರೆ ಹೋಗಿರಂಗಿಲ್ಲ.
ಏನೂ ಇರಲ್ಲ, ಇದಕ್ಕಿದ್ದಾಗೆ ಹೋಗಿರಂಗಿಲ್ಲ.
ಆ ಅದ ಕನಸಿನ್ಯಾಗ ಒಂದು ಹುಡುಗಿ ಬಂದಂಗ ಆಗಿರ್ತೈತಿ, ಆಕೆ ಸಂಗಾಟ ಗಿಲಿಗಿಚ್ಚಿ ಆಟ ಆಡಿದಂಗ ಆಗಿರ್ತೈತಿ, ಏನೋ ಕಡ್ಯಾಕ ಆದಂಗ ಆಗಿರ್ತೈತಿ, ಹೌ ಹಾರಿ ಎದ್ದು ನೋಡುಗುಡ್ದ ಕಡ್ಯಾಕು ಆಗಿರ್ತೈತಿ.
ಖರೆ ಅದ. ಮುಂದೆ ಏನಾಗ್ತದ? ಬಂದಂಗ ಆಗ್ಯಾದ, ಆಡ್ದಂಗ ಆಗ್ಯಾದ, ಆಗ್ಯಾದ, ಆಗಿರ್ತದ.
ಏನವ?
ತೊಯ್ದಿರ್ತದ, ಸೊನ್ನೆ ಹಸಿ ಹಸಿ ಆಗಿರ್ತದ.
ನಟ್ ಮುಚ್ಚಿಡ್ತು, ನೀ ಅಟ್ ಬಿಚ್ಚಿ ಹೇಳು ಕೂಸ.
ಹೌದು.
ಬರ್ರಿ. ಕಚೇರಿಗೆ ಜಗಳ ಹೋಗೋದು ಹಂಗೆ ಹಂಗ ಅರ್ತದ ಇದು ಬೆಂಕಿ.
ಯಪ್ಪ, ನಮ್ಮ ಗುರುಗಳದಾರ ಅವ್ರ.
ಹೊತ್ತು ಹೊಂಡತಕ ಅದ ಹೇಳಿನ್ರಲ್ಲ ನಿಮಗನ, ಜಗಳ ಹತ್ತಿದ್ರ ಥಂಡಿ ಸಹಿತ ಬಿಟ್ಟಿರ್ಬೇಕು, ಹಳದನ ಥಂಡಿ ಹಳದ ಅಚ್ಚಕನ ಇರ್ಬೇಕು.
ಹಾ. ಬಾಯಪ್ಪ.
ಆಗಿರ್ಬೇಕು, ಥಂಡಿ ಬರಬಾರ್ದು ಕಡಿ.
ಯಾವ ಗುರು?
ಹೆಣ್ಣು ಹುಚ್ಚಿಡಿಸ್ತದ ಕನಸಿನ್ಯಾಗ ಸಹಿತ.
ಹೌದು ಹೌದಲ್ಲ.
ಹಂಗಿದ ಮಾಯಾದ ಜಾಲ.
ಹೌದ.
ತಗೊಳಂಗಿಲ್ಲ ತಗೊಳಂಗಿಲ್ಲ ತಗೋತಂದ್ರ ಹೊರ ಹೋಗಿ ಹಂಗಿಲ್ಲ.
ಹೋಗಿ ಹಂಗಿಲ್ಲ.
ನಾನು ಅವನ ಬಿಟ್ಟಿಲ್ಲ.
ಬಿಟ್ಟಿಲ್ಲವ.
ಸಂಸಾರ ಸುಖ ಸಾಕತ್ತೇಳಿ ಸಾಧು ವೇಷ ತೊಟ್ಟ ಸುಡುಗಾಡ ಸೇರಿದ್ರು ಸಹಿತ ಮಾಯಾ ಬೆನ್ನ ಬಿಟ್ಟಂಗಿಲ್ಲ.
ಹ್ಮ್. ಬಿಟ್ಟಿಲ್ಲ ಬಿಟ್ಟಿಲ್ಲ.
ಇದು ಹೆಣ್ಣುನು ಒಂದು ಮಾಯಾನ, ಭೂಮಿನೂ ಒಂದು ಮಾಯಾನ.
ಹೌದವ. ಮಾಯನಲ್ಲ.
ಹಂಗ ಬಾಗುವ ಜಾನಿ ಎಲ್ಲಿಗೆ ಹೋಗ್ತಿ ಹೋಗ, ನಿನಗ ಮಾತ್ರ ಮಾಯಾ ಬೆನ್ನ ಬಿಟ್ಟದಲ್ಲ.
ಹಾ. ಬಿಟ್ಟಿಲ್ಲ ಬಿಟ್ಟಿಲ್ಲ ತಂಗಿ.
ಏನ ಇದ ಒಂದು ಮಾತು ಹೇಳ್ಯಾರ ಅವರು ಬಿ.
ಹಾ ಹಾ. ಏನಂತ ಹೇಳಿದ್ರಿ?
ಜಗತ್ತಿನೊಳಗ ಪರಮಾತ್ಮ ದೊಡ್ಡ ಅಂತ ಹೇಳ್ಕೊತ ಬಂದಿರಿ.
ಹೌದು ಹೌದಲ್ಲ.
ದೇವಿ ಅಂದ್ರ ಅದ್ರ ಅರ್ಥ ಏನು?
ಏನ್ ಮಾಡ್ಬೇಕಂದ್ರ ದೇವಿ ಅಂತ ಎರಡೇ ಅಕ್ಷರ ಯಾಕೆ ಬಂದಾವ?
ಹಾ, ಕೇಳ್ಯಾರ್ಲೆ. ದೇವಿ.
ದೇ ಅಂದ್ರ ಏನು, ವಿ ಅಂದ್ರ ಏನು?
ಹೌದ.
ದೇವಿ ಅಂದ್ರ ಭಾಗವತ ನನಗ ತಿಳಿದಟ್ಟು ಹೇಳ್ಬೇಕಾಗ್ಯದ.
ಹೇಳ್ರಿ.
ಈ ದೇಹ ಅನ್ನುವಂಥದ ನೋಡಿ ದೇವಿ ಪುರಾಣ ಬರಿಬೇಕಾಗ್ಯದ.
ಹೌದು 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 ಖರಿ.
ಯಾವ ಚಿದಾನಂದ ಅದ್ವೈತರಾದ್ರೂ ಸಹಿತ ದೇವಿ ಪುರಾಣ ಬರಿಬೇಕಾದ್ರ ದೇಹ ಅನ್ನುವಂಥದ್ದು ನೋಡಿ ದೇವಿ ಪುರಾಣ ಬರದಾರ.
ಏನ್ ಮಾಡಿದ್ರು? ಹಾ. ಹೌದು.
ಯಾವ್ದ ಕಣ್ಣಿಗೆ ಕಾಣ್ತೈತಿ, ಯಾವ್ದ ಕಣ್ಣಿಗೆ ಹೊಳಿತೈತಿ, ಅದ ದೇವಿ.
ಹೌದಲ್ಲ. ಹೌದು.
ಖರಿ ಅದ.
ನೀವೊಂದು ಮಾತು ಹೇಳ್ರಿ.
ಏನಂತ್ರಿ?
ದೇವ್ರಂದ್ರ ದೇಹ ಅಂದ್ರ ದೇಹ ರಹಿತ, ವ ಅಂದ್ರ ವನುರಹಿತ, ರು ಅಂದ್ರ ರೂಪರಹಿತ, ರಹಿತ ಅಂದ್ರ ಇದ್ರ ಅರ್ಥ ಇಲ್ಲ ಅಂದಂಗ.
ಹಾ. ಇಲ್ಲ ಅಂದಂಗಲ್ಲ.
ಇಲ್ಲ.
ಇಲ್ಲಿ ಡೊಳ್ಳಿನ ಪದ ಕಲಾವಿದರಿದ್ರಿ.
ಏ ಅದಾರಲ್ಲ.
ರಹಿತ ಅಂದ್ರ ಇಲ್ಲ ಅಂದಂಗ.
ಇಲ್ಲ.
ಒಮ್ಮೆ ಹೇಳ್ತೀರಿ ದೇವರಿಗೆ ಕೈಯ ಕಾಲ ಕಣ್ಣ ಮೂಗ ಇಲ್ಲ ಅಂತ ಒಮ್ಮೆ ಹೇಳ್ತೀರಿ.
ಹಾ, ಹೇಳ್ತಾರಲ್ಲ.
ಸೊಲ್ಲಾಪುರ ಸಿದ್ದರಾಮೇಶ್ವರಗ ಮಲ್ಲಯ್ಯನ ರೂಪದಾಗ ಬಂದು ಭೇಟಿ ಕೊಟ್ಟಾನ ಅಂತ ಒಮ್ಮೆ ಹೇಳ್ತೀರಿ.
ಹಾ. ಕೊಂಬ್ರಿ ಕೋಳ ಹಾರುವುದು.
ಯಾಕೆ ಭಾಗವತ ಉಡದಗತ್ಲೆ ಎರಡು ನಾಲಿಗೆ ಅವನ ಮಲ್ಲಯ್ಯಾಗಿ ಬಂದು ಭೇಟಿ ಕೊಟ್ಟಾನ ಅಂತ ಹೇಳಿ.
ಹೌದಲ್ಲ.
ಯಾಕೆ ಮಲ್ಲಯ್ಯ ಕೈಯ ಕಾಲ ಕಣ್ಣ ರೂಪ ಕಿವಿ ಬಾಯಿ ರಕ್ತ ಮಾಂಸ ಸುತ್ತೈತೋ ಇಲ್ಲ?
ಏ ಎಲ್ಲ ಸುದ್ದಿ ಐತ್ ತಂಗಿ.
ಪ್ರತಿ ಒಂದು 84 ಲಕ್ಷ ಜೀವರಾಶಿಗೆ ಕೈಯ ಕಾಲ ಕಣ್ಣ ಮೂಗ ಐತೆ.
ಹಾ ಹಾ. ಏ ಐತಲ್ಲ ತಂಗಿ.
ಈ ಜೀವ ಬಂದ ಮೊದಲು ಕೂಡ್ಬೇಕಾದ್ರೆ ಈಗ ನೋಡು ಉದಾಹರಣೆ ಕೊಡುನು.
ಏನಂತ?
ಈಗ ಒಬ್ಬ ಮನಿ ಬಾಡಿಗೆ ಕೇಳಕ್ ಬಂದಾನ.
ಹೌದು.
ಆ ಮನಿ ಇದ್ದಾಗನ ಬಾಡಿಗೆ ಕೊಡ್ಲಾಕ ಬರ್ತೈತ್ರಿಪ್ಪ.
ಹೌದು. ಹೌದು ಹೌದಲ್ಲ.
ಮನಿ ಇದ್ದಾಗ ಬಾಡಿಗೆ ಕೊಡ್ಬೇಕಾಗ್ತದ.
ಹೌದು ಹೌದಲ್ಲ.
ಮನಿನ ಇರ್ಲಿಕ್ಕಂದ್ರ ಎಲ್ಲಿ ಬಾಡಿಗೆ ಇರ್ತಿ?
ಇಲ್ಲ.
ಹಂಗ ನೋಡ, ಮೊದಲ ಪಿಂಡ ತಾಯಿ ಗರ್ಭದೊಳಗ ರಕ್ತ ಕಣ್ಣಿ ಅಂತ ಪಿಂಡ ತಯಾರಾಗಬೇಕು ಮೊದಲ.
ಹೌದು. ಹಾ. ಹೌದು. ಹೌದಲ್ಲ.
ಪಿಂಡ ತಯಾರಾದ ಬಳಕ ಒಳಗ ಬಂದ ಜೀವ 4ನೇ ತಿಂಗಳಿಗೆ ಕೂಡ್ಕೋತ ತನಕ ಕೂಡ್ಲಕ್ಕ ಬರಂಗಿಲ್ಲ.
ಹಾ ಹಾ. ಇಲ್ಲ.
ಪಿಂಡ ಮೂಡಿದ ಕ್ವಾರಳ್ಳಿಯವ್ರ ಪದ ಮಾಡಿಟ್ಟಾರ.
ಮಾಡ್ಯಾರಲ್ಲ ಹೆಂಗ?
ಪಿಂಡ ಮೊದಲ ಪಿಂಡ ಮೂಡುವುದು, ಆಮೇಲೆ ಜೀವ ಕೂಡುವುದು.
ಹಾ. ಹೌದು ಹೌದಲ್ಲ.
ಇದ್ರೊಳಗ ಹಿರಿದು ಯಾವುದು?
ಹೌದು ಹೌದು.
ಪಿಂಡ ಮೂಡಿದ ಬಳಕ ಪ್ರಾಣ ಬಂದ ಕುಡ್ಕೋತದ ವಿನಃ ಪ್ರಾಣ ಇದ್ದ ಬಳಕ ಪಿಂಡ ಬರಂಗಿಲ್ಲ, ಮ್ಯಾಗ ಮುಸುಕಿ ಬೇಕ ಬೇಡ?
ಬೇಕಲ್ಲ, ಬೇಕಲ್ಲ.
ಉದಾಹರಣೆ ಭಾಗವತ್ ಜಾಯಿಗೆ ಒಂದು ಗೊಂಜಾಳ ನಾಟಿಗೆ ಹಾಕಿದೀವಿ, ಗೊಂಜಾಳ ಬಿತ್ತಿದೀವಿ ಹೊಲದಾಗ.
ಏ, ಬಿತ್ತಲ್ಲ.
ಹಾ?
ಬಿತ್ತಾರ, ಬಿತ್ತಾರ.
ಗೊಂಜಾಳ ಬಿತ್ತಿದ್ರ ಗೊಂಜಾಳ ನಾಟಿಗೆ ಹೇಳಬೇಕಾದ್ರೆ ಡೈರೆಕ್ಟ್ ಬೀಜನ ಹೇಳಂಗಿಲ್ಲ.
ಹಾ ಹಾ ಇಲ್ಲ.
ಗೊಂಜಾಳ ಬಿತ್ತಿದ ಗೊಂಜಾಳ ಎದ್ಳಬೇಕಾದ್ರ ಮ್ಯಾಲ ಸೊಟ್ಟಿ ತಗೊಂಡು ಹೇಳ್ತೈತಿ ಅದು.
ಹೌದು.